ಎಲ್ರಿಗೂ ನಮಸ್ತೆ ಮಾಡ್ತಾ, ನಾಲ್ಕನೇ ತಾರೀಕು ನಮ್ಮ ಆದಿನಾರಾಯಣ ಅವರ ಚಾರಿಟೇಬಲ್ ಟ್ರಸ್ಟಿಂದ ಎಲ್ರಿಗೂ ಟೂ ವೀಲರ್ ಕಂಪ್ ಎಲ್ಲ ತಾಲೂಕಿನಾದ್ಯಂತ ಇರೋರೆಲ್ಲರೂ ಕೂಡ ಒಂದು ಆಧಾರ್ ಕಾರ್ಡು, ನಮ್ಮ ರಾಜೇಂದ್ರ ಗೌಡ್ರು ಹೇಳಿದ್ರದು ಜೆರಾಕ್ಸ್ ತಗೊಂಡು ಬಂದು ಇಲ್ಲೇನು ಎರಡು ನಿಮಿಷ ಕೂಡ ಇರೋ ಪರಿಸ್ಥಿತಿ ಇಲ್ಲ, ಆ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬರ್ತಾ ಇರೋದು ಆಧಾರ್ ಕಾರ್ಡ್ ತೋರಿಸೋದು, ಹೆಲ್ಮೆಟ್ ತಗೊಂಡು ಅವ್ರು ಮತ್ತೆ ರಿಮೂವ್ ಆಗಿ ಹೋಗ್ತಾ ಇರೋದು, ಇದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಒಂದು ವ್ಯವಸ್ಥೆ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ತಾಲೂಕಿನ ನಮ್ಮ ಸಹೋದರಾದಂಥ ಕೊತ್ತೂರು ಮಂಜುನಾಥ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ರಮ ಆಗೋವರೆಗೂ ಅವರಿದ್ದು ಹೊರಡ್ತಾರೆ. ನಮ್ಮ ಆದಿನಾರಾಯಣರವರು ಇದೊಂದು ನಮ್ಮ ಪಕ್ಷದ ಪರವಾಗಿ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿಯೂ ಅವರಾಗಿದ್ದಾರೆ. ಮಾಡಿದ್ದಕ್ಕೆ ಎಲ್ರಿಗೂ ಕೂಡ ನಮ್ಮ ಪಕ್ಷದಿಂದ ಕೂಡ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ಒಂದೊಂದೇ ಕಾರ್ಯಕ್ರಮಗಳು ಹಮ್ಮಿಕೊಡ್ತಾ ಇದ್ದಾರೆ. ಈಗಾಗಲೇ ದೀರ್ಘ ಸುಮಂಗಲಿ ಭವ, ಆಮೇಲೆ ಈ ಕೆಲಸದ ಮೊನ್ನೆ ಉದ್ಯೋಗ ಮೇಳ ಆಯಿತು, ಮತ್ತೆ ಇದು ಮೂರನೇದು ಇದು ಹೆಲ್ಮೆಟ್ ಕೊಡೋದು, ಇನ್ನು ನಾಲ್ಕನೇದು ಏನೋ ಐದು ಕಾರ್ಯಕ್ರಮಗಳು ಸರ್ಕಾರದಿಂದ ಐದಾದ್ರೆ ಅವ್ರದೇ ಆದಂಥದ್ದು ಒಂದು ಐದು ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅವ್ರ ದೇವರು ಒಳ್ಳೇದಾಗತ್ತೆ. ಇಪ್ಪತ್ತೆಂಟಕ್ಕೆ ಅವರು ಎಮ್ ಎಲ್ ಎ ಆಗೋದು ಖಚಿತ ಆಗಿದೆ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಎಲ್ಲರೂ ಓಡೋಗ್ಬಿಡ್ತಾರೆ, ಇವರು ಸೋತೋದ್ರೆ ಮತ್ತೆ ಬರೋಣ ಒಂದೊಂದು ವರ್ಷ ಇದ್ರೆ ಅಂದ್ರೆ ಅದು ಹೋಗಿಲ್ಲ. ತಾಲೂಕಿನಲ್ಲಿ ಇದ್ಕೊಂಡು ಸರ್ವಿಸ್ ಮಾಡ್ತಾ, ಜನಸೇವೆ ಮಾಡ್ತಾ, ಕೈಯಿಂದ ದುಡ್ಡು ಖರ್ಚು ಮಾಡಿಕೊಂಡು ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದಾರೆ. ಅವರು ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಇದು ಈ ಕಾರ್ಯಕ್ರಮ ಚೆನ್ನಾಗಿ ಒಳ್ಳೆ ಯಶಸ್ವಿಯಾಗಿ ಎಲ್ಲರೂ ನೆರವೇರಿಸ್ಕೊಡ್ಬೇಕಂತೇಳಿ ನಮ್ಮ ಕಾರ್ಯಕರ್ತರೆಲ್ಲ ಇವಾಗ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾಡ್ತಾ ಇರ್ತಾ ಇದ್ದಾರೆ. ನಾಲ್ಕು ದಿನ ಇಲ್ಲೇ ಇರ್ತಾರೆ ಆಧಾರ. ಇನ್ನು ನಾವೆಲ್ಲರೂ ಕೂಡ ಇದರಲ್ಲಿ ಸಹಕರಿಸಿ ಒಳ್ಳೆ ರೀತಿಯಾಗಿ ಅಚ್ಚುಕಟ್ಟಾಗಿ ಅದನ್ನ ಸರಿಯಾಗಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ಸಹಕಾರ ಮಾಡ್ಬೇಕಂತೇಳಿ ನಾನು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ.